Audio Jungle.
ಇದ್ದೀವಿ. ಅದು ಹೆಚ್ಚಾಗಿ ನಮ್ಮ ವಕೀಲ ಮಿತ್ರರಿಗೆ, ಮೆಂಬರ್ ಆಗಿರೋರಿಗೆ, ಹೊರಗಡೆಯವ್ರಿಗೂ ಕೊಟ್ಟ ಕೊಡ್ತಾ ಇದ್ದೀವಿ. ಹಾಗಾಗಿ ಇದೆಲ್ಲರಿಗೂ, ವಕೀಲರಿಗೆ, ನ್ಯಾಯಾಲಯದ ಎಂಪ್ಲಾಯಿಗಳಿಗೆ ಅಲ್ಲದೆ ಪಬ್ಲಿಕ್ ಸಹ ನಾವು ಲೋನ್ ಫೆಸಿಲಿಟೀಸ್ ಕೊಟ್ಟಿದ್ದೀವಿ. ಎಲ್ಲರೂ ನಮ್ಮ ಬ್ಯಾಂಕಿನ ಫೆಸಿಲಿಟೀಸ್ನ ನಾವು ಉಪಯೋಗಿಸ್ಕೊಂಡು ಬಂದಿದ್ದಾರೆ. ಹಾಗಾಗಿ ನಮಗೆ ಇಪ್ಪತ್ತೈದು ವರ್ಷ ಸಮಾರಂಭಕ್ಕೆ ಈಗ ಇಪ್ಪತ್ತೈದು ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಎರಡು ಸೆಷನ್ಸನ್ನು ನಾವು ಮಾಡ್ತಾ ಇದ್ದೀವಿ. ಒಂದು ಬೆಳಗ್ಗೆ ಲೆವೆನ್ ತರ್ಟಿ ಒಂದು ಸೆಷನ್ನು, ಲೆವೆನ್ ತರ್ಟಿಗೆ ಮಾನ್ಯ ಶ್ರೀಯುತ ಅರವಿಂದ್ ಕುಮಾರ್ ಜಡ್ಜ್ ಸುಪ್ರೀಂ ಕೋರ್ಟ್ ಅವರು ಮುಖ್ಯ ಅತಿಥಿಗಳಾಗಿ, ಅದೇ ರೀತಿ D K Shivakumar deputy C M ಅವರು ಬರ್ತಾ ಇದ್ದಾರೆ. ಅವ್ರ ಜೊತೆಗೆ ಸೋಮಣ್ಣ, Union Minister of State Railways and Jalashakti. ಅದೇ ರೀತಿ ನಮ್ಮ ಉಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಮೂರ್ತಿಗಳಾದ ವಿಭು ಬಾಕ್ರು ಅವರು ಬರ್ತಾ ಇದ್ದಾರೆ. ಅಲ್ಲದೆ ಇನ್ನೂ ಹಲವಾರು ಗಣ್ಯರು ಆ ಸಭೆಯಲ್ಲಿ ಉಪಸ್ಥಿತರಿರ್ತಾರೆ. ಅಂಡ್ ಮೋರೋವರ್ ನಾವು ಎರಡು ಸಾವಿರಕ್ಕಿಂತ ಮುಂಚೆನೆ ಕಂಪ್ಲೀಟ್ ಕಂಪ್ಯೂಟರೈಸ್ ಮಾಡಾಕಿದ್ವಿ. ನಮ್ಮಲ್ಲಿ ಆರ್ ಬಿ ಐನವ್ರು ಬಂದು ಎರಡು ಸಾವಿರದ ನಾನಿದ್ದಾಗ ಎರಡು ಸಾವಿರದ ನಾಲ್ಕು ಐದರಲ್ಲಿ ಒಂದ್ಸರಿ ಅವರು ಇನ್ವೆಸ್ಟಿಗೇ ಇನ್ಸ್ಪೆಕ್ಷನಿಗೆ ಬಂದರು. ಆಗ ಅವ್ರು ಬಂದು ಸ್ವಲ್ಪ ಅನುಮಾನ ಬೀಳ್ತಾರೆ, ಲಾಯರ್ ಬ್ಯಾಂಕು ಏನೋ ಎತ್ತೋ ಅಂತೇಳಿ. ನಾವು ಅದಕ್ಕೆ ಅವ್ರಿಗೆ ಪಾಸ್ವರ್ಡ್ ಕೊಟ್ಬಿಡಿ, ಕಂಪ್ಯೂಟರ್ ಪಾಸ್ವರ್ಡ್ ಕೊಟ್ಬಿಟ್ಟು ಅವ್ರನ್ನ ಬಿಟ್ಬಿಡಿ, ಅವ್ರು ಏನು ಬೇಕಾದ್ರೂ ನೋಡ್ಕೊಳ್ಳಿ ಅಂತ. ನಮ್ಮಲ್ಲಿ ಯಾವುದೇ ರೀತಿ ಬ್ಲ್ಯಾಕ್ ಅನ್ನೋ ವ್ಯವಸ್ಥೆನೇ ಇಲ್ಲ, ಕಂಪ್ಲೀಟ್ ಅಂಡ್ ವೈಟ್ ಅಂಡ್ ವೈಟಲ್ಲಿದೆ. ಹಾಗಾಗಿ ನಮ್ಮ ಮೆಂಬರ್ಸ್ ನಮ್ಮನ್ನು ನಂಬಿ ನಮ್ಮಲ್ಲಿ ಇನ್ವೆಸ್ಟ್ ಮಾಡ್ತಿದ್ದಾರೆ. ಅದೇ ರೀತಿ ಸಾಲಗಳನ್ನು ತಗೋತಾ ಇದ್ದಾರೆ, ಅದೇ ರೀತಿ ಮೆಂಬರ್ಸು ಆಗ್ತಾ ಇದ್ದಾರೆ ಸರ್.
ಸರ್, ಈ ಇಪ್ಪತ್ತೈದು ವರ್ಷದಲ್ಲಿ ಏನೆಲ್ಲ ಸವಾಲುಗಳನ್ನ ನೀವು ಎದುರಿಸಿದ್ದೀರಿ ಸರ್?
ಸರ್, ನಾವು ಒಂದು ಎರಡು ಸಾವಿರದ ಏಳರಲ್ಲಿ ಒಂದು ದೊಡ್ಡ ಸವಾಲೇ ಬಂತು. ಬ್ಯಾಂಕು ನಮ್ಮಲ್ಲಿ ಇನ್ನೊಬ್ಬರು ಮ್ಯಾನೇಜರ್ ಇದ್ದರು, ಸಿ ಇ ಒ ಇದ್ದರು, ಅವರು ರಿಟೈರ್ಡ್ ಆಗೋ ಸ್ಟೇಜಲ್ಲಿದ್ದರು. ಅವ್ರು ಸರಿಯಾಗಿ ಕೆಲಸ ಮಾಡ್ತಾ ಇರಲಿಲ್ಲ. ಎನ್ ಪಿ ಎ ತುಂಬ ಸುಮಾರು ನಲ್ವತ್ತು ಪರ್ಸೆಂಟ್ ಎನ್ ಪಿ ಎಗೆ ಹೋಗಿತ್ತು. ಕಾರಣ ಅವರು ಅದರಿಂದ ಅಲ್ಲಿಗೆ ಅವ್ರನ್ನ ನಿವೃತ್ತಿಗೊಳಿಸ್ಬಿಟ್ಟು ನೆಕ್ಸ್ಟ್ ಈಗಿರುವಂಥ ಪ್ರಸನ್ನ ಅವ್ರನ್ನ ನಾವು ತೊಗೊಂಡ್ವಿ. ಹಾಗಾಗಿ ಅದೇ ವರ್ಷ ನಮ್ದು ಎನ್ ಪಿ ಎ ಬರೀ ಐದಕ್ಕೆ ಬಂತು. ಹಾಗಾಗಿ ಅದು ಇವತ್ತು ಅದು ಜೀರೋಗೆ ಬಂದಿದೆ. ಪ್ರತಿ ವರ್ಷ ಜೀರೋಲೇ ಐತೆ ನಮ್ದು ಎನ್ ಪಿ ಎ. ಯಾವತ್ತೂ ನಾವು ಎನ್ ಪಿ ಎ ಉಳಿಸ್ಕೋತಾ ಇಲ್ಲ. ಹಾಗಾಗಿ ಜನಗಳಲ್ಲಿ ನಮ್ಮ ಬ್ಯಾಂಕಿನ ಬಗ್ಗೆ ನಂಬಿಕೆ ಇದೆ. ಹಾಗಾಗಿ ನೀವು ಹೇಳ್ದಂಗೆ ಅದು ಮೇಲಕ್ಕೆ ಹೋಗ್ತಾ ಇದೆ ಹೊರತು ಕೆಳಗಡೆ ಬರ್ತಾ ಇಲ್ಲ.